Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ಯಜಮಾನ್ರು ಕಾರ್ನ ವಾಶ್ ಮಾಡ್ತಾ ಇದ್ದಾರೆ. ಇವತ್ತು ಡೈಲಿ ಬ್ಲಾಗ್ ಆಗಿರುತ್ತೆ. ಇವತ್ತು ಏನೇನಾಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಇವಾಗ ಸುಮಾರು ಒಂದು ಆರು ಗಂಟೆ ಆಗಿದೆ. ನಾನು ಎಕ್ಸಸೈಸ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಎದ್ದು ಕಾರ್ ವಾಶ್ ಮಾಡ್ತಾಯಿದ್ದಾರೆ. ಊರಿಂದ ಬಂದು ಕಾರ್ ವಾಶ್ ಮಾಡಿರಲಿಲ್ಲ, ಹಂಗೆ ಬಿಟ್ಬಿಟ್ಟಿದ್ರು. ಟೈಮ್ ಸಿಕ್ಕಾಗ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಇವತ್ತು ನೀಟಾಗಿ ಕಾರ್ನ ಕ್ಲೀನಾಗಿ ವಾಶ್ ಮಾಡ್ತಾಯಿದ್ದಾರೆ. ಇದನ್ನೇ ಗ್ಯಾರೇಜ್ ಮಾಡ್ಕೊಬಿಟ್ಟಿದ್ದಾರೆ. ಅಷ್ಟು ಚೆನ್ನಾಗಿ ವಾಶ್ ಮಾಡ್ತಾಯಿದ್ರು. ಎಲ್ಲಿಗಾರು ಹೋಗಿದ್ದು ಬಂದಾಗ ಇವ್ರಿಗೆ ಈ ಥರ ನೀಟಾಗಿ ವಾಶ್ ಮಾಡಿಬಿಟ್ಟು ನಿಲ್ಲಿಸ್ಬೇಕು ಗಾಡಿನ, ಇಲ್ಲಾಂದ್ರೆ ಆಗಲ್ಲ. ನಮ್ಮ ಮಾವಂಗೆ ಆಗಲಿ ನಮ್ಮ ಯಜಮಾನ್ರಿಗೆ ಆಗಲಿ ಈ ಥರನೇ ನೀಟಾಗಿ ಅಲ್ಲೇ ಎಲ್ಲಾರು ತಗೋಗಿದ್ದು ಬಂದಾಗ ಈ ಥರ ನೀಟಾಗಿ ವಾಶ್ ಮಾಡಿಬಿಟ್ಟು ನಿಲ್ಲಿಸ್ಬಿಡ್ಬೇಕು. ಒಂಥರ ಮಿನಿ ಗ್ಯಾರೇಜ್ ಆಗಿಬಿಟ್ಟಿದೆ, ಕಾರ್ ಗ್ಯಾರೇಜ್ ಆಗಿಬಿಟ್ಟಿದೆ. ಆ ಥರ ವಾಶ್ ಮಾಡ್ತಾಯಿದ್ದಾರೆ. ಅವ್ರು ವಾಶ್ ಮಾಡಲಿ ಅಂತೇಳ್ಬಿಟ್ಟು ನಾನು ನನ್ನ ಮಗುನ ಏಳ್ಸೋಕ್ಕೆ ಅಂತ ಬಂದೆ. ಅವ್ನು ಆರೂವರೆಗೆ ಏಳಿಸ್ತಾ ಇದ್ದೀನಿ ಇವಾಗ, ಸಂಗೀತ ಪ್ರಾಕ್ಟೀಸ್ ಮಾಡಲಿ ಅಂತ ಹೇಳ್ಬಿಟ್ಟು.
ಕೃಷ್ಣ ಪಾಪ, ಇದು ಸ ಟೈಮ್ ಐತೆ, ಎದ್ದೋಳು. ಹ್ಞೂ, ಇಲ್ಲಿ ನೋಡು, ಎದ್ದು ಬಾ,
ನೋಡೋಕ್ಕಾಗ್ತಾಯಿಲ್ಲ.
ಟೈಮ್ ಆಯಿತು.
ಜಾಸ್ತಿ
ಸ್ವಲ್ಪ ಹೊತ್ತು ಸಂಗೀತ ಪ್ರಾಕ್ಟೀಸ್ ಮಾಡಿ ಎದ್ದೋಳು.
ನೋಡೋಕ್ಕಾಗ್ತಿಲ್ಲ, ಜಾಸ್ತಿ ನಿದ್ದೆ ಹೊಡೆದಿತ್ತು.
ನಿದ್ದೆ ಹೊಡೆದಿದ್ಯಾ? ಆಯ್ತು, ಎದ್ದೋಳು ಎದ್ದೋಳು.
ಜಾಸ್ತಿ ನಿದ್ದೆ ಹೊಡೆದ್ರೆ ಅಲ್ಲ, ಜಾಸ್ತಿ ನಿದ್ದೆ ಹೊಡೆದ್ರೆ
ಒಳಗಡೆ. ಹ್ಞೂ
ಕಣ್ಣು ಮುಚ್ಚಿ.
ಹ್ಞೂ ಹಲೋ, ಏ ಪಾಪ, ಎದ್ದೇಳು ಬೇಗ. ನೀನೇನಂತ ಹೇಳಿದ್ದು ಹೇಳು? ಎದ್ದೇಳು ಸ್ಟೇಟ್ಗೆ ಎದ್ದೇಳ್ತೀನಿ. ಆರು ಗಂಟೆ ನಾನು ಆರು ಮುಕ್ಕಾಲು ಆರೂವರೆಗೆ ಏಳಿಸ್ತೀನಿ ಇದಕ್ಕೇನಂದು ಹೇಳು? ಆರು ಗಂಟೆಗೆ ಏಳ್ಸಮ್ಮ ನನ್ನನ್ನು, ಪ್ರಾಕ್ಟೀಸ್ ಮಾಡ್ತೀನಿ. ಎದ್ದೇಳು, ಬಲಗಡೆ ಎದ್ದೇಳು.
ಎದುರ್ಸು, ಕೈ ಹಿಡ್ಕೊಂಡು.
ಕೈ ಹಿಡ್ಕೊಂಡು ಎದ್ದೇಳಿಸ್ಲಾ? ಎದ್ದೇಳು. ಹಿಂಗಾಗಬಾರ್ದಿತ್ತು. Good morning. ಹ್ಞೂ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳು. ಹ್ಞೂ.
ಮಕ್ಕಳನ್ನ ಬೆಳಗ್ಗೆ ಟೈಮು ಎಬ್ಬಿಸೋದೇ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ನೈಟ್ ಹೊತ್ತು ಹೇಳಿದ್ದ ನಾನು ಬೇಗ ಎಬ್ಬಿಸಮ್ಮ, ನಾನು ಸಂಗೀತ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅದೇ ಬೆಳಗ್ಗೆ ಎಬ್ಬಿಸಿದ್ರೂ ಎಬ್ತಾ ಇಲ್ಲ ಅವನು. ಒಂದು ಅರ್ಧ ಅವರ್ ಆಯಿತು ಅವ್ನು ಎದ್ದೇಳ್ಸೋಷ್ಟರಲ್ಲಿ. ಹಂಗೋ ಹಿಂಗೋ ಎದ್ದು ಸಂಗೀತ ಪ್ರಾಕ್ಟೀಸ್ ಮಾಡೋಕ್ಕೆ ಅಂತ ಹೋದ ಅವನು. ಅವ್ನು ಸಂಗೀತ ಕ್ಲಾಸ್ಗೆ ಸೇರಿಸಿದ್ದೀವಲ್ಲ, ಅವನು ಸಂಗೀತ ಪ್ರಾಕ್ಟೀಸ್ ಮಾಡಿದ್ರೆ ಸ್ವಲ್ಪ ಅವನಿಗೆ ಕಲಿಯೋಕ್ಕೆಲ್ಲ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಮ್ಯಾಮ್ ಹೇಳಿದರು, ಬೆಳಗ್ಗೆ ಟೈಮು ಪ್ರಾಕ್ಟೀಸ್ ಮಾಡಿಸಿ ಬೇಗ ಕಲಿತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಬೆಳಗ್ಗೆ ಟೈಮ್ ಎಬ್ಬಿಸ್ತಾ ಇದ್ದೀವಿ ಅವನ್ನ. ಅವನು ಸಂಗೀತ ಪ್ರಾಕ್ಟೀಸ್ ಮಾಡ್ತಾಯಿದ್ದಾನೆ. ನಾನು ತಿಂಡಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಬಟ್ಲದಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅದರಲ್ಲಿ ಅರ್ಧ ಬಟ್ಲಷ್ಟು ಹೆಸ್ರುಬೇಳೆನ ಹಾಕ್ಕೊಂಡು ಅದಕ್ಕೆ ಒಂದು ಐದು ಬಟ್ಲದಷ್ಟು ನೀರನ್ನ ಹಾಕ್ಕೊಂಡು ನೋಡಿ ತೋರಿಸ್ತೀನಿ ನಿಮಗೆ. ನೋಡ್ತಾ ಇರ್ಬೋದು, ಈ ತ ಈ ಥರ ಅಳತೆ ಎರಡು ಬೆಟ್ಟಲ್ಲಿ ಈ ಅಳತೆ ಬರುತ್ತಲ್ಲ ಅಲ್ಲಿವರೆಗೂ ನೀರು ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಾಡ್ಕೊ ಇದನ್ನು ಒಂದು ಎರಡು ವಿಸಿಲ್ನ ಬರ್ಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ ನಾನು ಮಾಡೋ ರೀತಿ. ಯಾಕಂತಂದರೆ ಇಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಮುಂದೆ ಮುಂದೆ ಹೋಯ್ತಾ ಗೊತ್ತಾಗುತ್ತೆ, ಮಾಡ್ತಾ ಮಾಡ್ತಾ ನಿಮಗೆ ಒಂದು ಸಲ ಟ್ರೈ ಮಾಡಿ ನಾನು ಮಾಡೋ ರೀತಿ. ಇದು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು, ಮತ್ತು ಹೀಟಾಗಿದ್ದರೆ ಈ ಥರ ಹೆಸ್ರುಬೇಳೆ ಬೆಳೆಸಿ ಮಾಡೋದ್ರಿಂದ ಬಾಡಿ ತಂಪಾಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ ಒಂದು ಎರಡು ವಿಸಿಲ್ನ ಬರ್ಸ್ಕೋತೀನಿ. ಈ ರೀತಿ ನೋಡ್ತಾ ಇರ್ಬೋದು, ಒಂದೆರಡು ವಿಸಿಲ್ ಬಂದರೆ ಸಾಕು. ಇದನ್ನು ಬರ್ಸ್ತೀನಿ ಒಂದೆರಡು ವಿಸಿಲು. ಇವಾಗ ಒಂದೆರಡು ವಿಸಿಲ್ ಆಗಿದೆ, ತೋರಿಸ್ತೀನಿ ನಿಮಗೆ ಯಾವ ರೀತಿ ಪರ್ಫೆಕ್ಟಾಗಿ ಆಗಿದೆ ಈ ಅಳತೆಗೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಜಾಸ್ತಿ ನೀರು ಆಗಿಲ್ಲ ಏನಿಲ್ಲ, ಪರ್ಫೆಕ್ಟಾಗಿ ಆಗಿದೆ. ಇದನ್ನು ಒಂದು ಸೌಟ್ ಸಹಾಯದಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಇನ್ನು ಅಗ್ಲಗ್ಲಂಗೆ ಅನ್ನನ್ನದಂಗಿದ್ರೆ ಚೆನ್ನಾಗಿರಲ್ಲ ಈ ಥರ ಖಾರ ಪೊಂಗಲ್ಗೆ. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಗಟ್ಟಿ ಇದೆಯಲ್ಲ, ಇದಕ್ಕೆ ಒಂದು ಬಟ್ಲಷ್ಟು ನೀರನ್ನ ಹಾಕೋತೀನಿ. ನೀರನ್ನ ಹಾಕ್ಕೊಂಡು ಇಲ್ಲಿ ಒಂದು ಅರ್ಧ ಬಟ್ಲಷ್ಟು ನಾನು ಹಾಲನ್ನ ಹಾಕೋತಾ ಇದ್ದೀನಿ. ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತಂತನ್ನಲ್ಲ, ಹಾಲು ಮತ್ತು ಇನ್ನೊಂದಿದೆ ಅದನ್ನು ತೋರಿಸ್ತೀನಿ. ಹಾಲು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಲು ಹಾಕ್ಕೊಂಡು ಈ ಥರ ನಮಗೆ ಎಷ್ಟು ಹದ ಬೇಕೋ ಅಷ್ಟು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನಾನು ರುಚಿನ ಹಾಕೋತಾ ಇದ್ದೀನಿ, ಅಂದರೆ ಉಪ್ಪು ಹಾಕೋತಾ ಇದ್ದೀನಿ. ನೀರೆಲ್ಲ ಹಾಕ್ಕೊಂಡಿದ್ದೀನಲ್ಲ ಮತ್ತು ಅದಕ್ಕೋಸ್ಕರ ಸ್ವಲ್ಪ ಸಪ್ಪೆ ಇದೆ ಅಂತ ಅನಿಸ್ತು, ಅದಕ್ಕೆ ಈ ಸಮಯದಲ್ಲಿ ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತಂದಲ್ಲ, ಈ ಜೀರಿಗೆ ಪುಡಿ ಬರುತ್ತಲ್ಲ, ಜೀರಿಗೆ ಪುಡಿನ ಹಾಕ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ಮಾಡಿರ್ತಾರಲ್ಲ ಆ ರೀತಿಯೇ ಇರುತ್ತೆ. ಜೀರಿಗೆನ ಪುಡಿ ಮಾಡಿಕೊಂಡು ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡೆ. ಇದನ್ನು ಮೀಡಿಯಮ್ ಉರಿನಲ್ಲಿ ಅದನ್ನು ಬಿಸಿಯಾಗಕ್ಕೆ ಇಟ್ಬಿಟ್ಟು ಇಲ್ಲಿ ಒಂದು ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕೋತಾ ಇದ್ದೀನಿ. ಇವಾಗ ನಾನು ತುಪ್ಪ ಹಾಕೋತಾ ಇಲ್ಲ, ನಾನು ಲಾಸ್ಟಲ್ಲಿ ತುಪ್ಪನ ಹಾಕೋತೀನಿ. ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ ಕಾಳು ಮೆಣಸು ಬರುತ್ತಲ್ಲ, ಕಾಳು ಮೆಣಸು, ಜೀರಿಗೆ, ಅದಾದಮೇಲೆ ಇಲ್ಲಿ ನಾನು ಗೋಡಂಬಿನ ಹಾಕೋತಾ ಇದ್ದೀನಿ. ನಾನು ಜೀರಿಗೆನ ಅಲ್ಲೂ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೆ, ಇಲ್ಲಿ ಒಗ್ಗರಣೆಗೂ ಹಾಕೋತಾ ಇದ್ದೀನಿ. ಗೋಡಂಬಿ ಹಾಕ್ಕೊಂಡಾದಮೇಲೆ ಇಲ್ಲಿ ನಾನು ಒಂದು ಐದರಿ ಅದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ಉದ್ದ ಕಟ್ ಮಾಡಿಕೊಂಡು ಹಾಕ್ಕೊಂಡು ಇಲ್ಲಿ ಕರಿಬೇವನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಹಸಿ ವಾಸನೆ ಎಲ್ಲ ಹೋಗಬೇಕು. ಹಸಿ ಇದು ಹಸಿಮೆಣ್ಸಿನ್ಕಾಯಿ ಬಳಸಿರೋದ್ರಿಂದ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ ಚೆನ್ನಾಗೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇಲ್ಲಿ ತುರಿದಿಟ್ಕೊಂಡಿರುವಂತಹ ಶುಂಠಿನ ಹಾಕೋತಾ ಇದ್ದೀನಿ. ಈ ಥರ ತುರಿದಿರುವಂತಹ ಶುಂಠಿ ಮತ್ತು ಕಾಯಿನ ಈ ಥರ ಹಚ್ಚಿ ಹಾಕ್ಕೊಂಡ್ರೆ ಅದ್ರ ಟೇಸ್ಟೇ ಸೂಪರಾಗಿರುತ್ತೆ. ತುರಿದು ಹಾಕ್ಕೊಳ್ಳೋದ್ಕಿಂತ ಕಾಯಿನ ಈ ಥರ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡ್ರೆ ನಾವು ತಿನ್ನಬೇಕಾದ್ರೆ ಬಾಯಿಗೆ ಹಂಗೆ ಹಂಗೆ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಎಣ್ಣೆಲಿ ಫ್ರೈ ಮಾಡಿಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಫ್ರೈ ಮಾಡಿಕೊಂಡು ಇವಾಗ ಆಗಿದೆ. ಈ ಸೈಡಲ್ಲಿ ನೋಡ್ತಾ ಇರ್ಬೋದು, ಸಣ್ಣಗೆ ಮೀಡಿಯಮ್ ಉರಿನ ಇಟ್ಟಿದ್ನಲ್ಲ, ಬಿಸಿ ಅದು ಕುದೀಲಿ ಅಂತ ಹೇಳ್ಬಿಟ್ಟು ಅದನ್ನು ಕುದೀತಾ ಇದೆ. ಇವಾಗ ಇದಕ್ಕೆ ನಾನು ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಸಣ್ಣದಾಗಿ ಹಚ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇವಾಗ ನಾನು ತುಪ್ಪನ ಹಾಕೋತೀನಿ. ನಾನು ಇಲ್ಲಿ ನಂದಿನಿ ತುಪ್ಪನ ಬಳಸ್ತಾ ಇರೋದು, ತುಂಬಾ ಚೆನ್ನಾಗಿರುತ್ತೆ ನಂದಿನಿ ತುಪ್ಪ. ತುಪ್ಪನ ಈ ಸಮಯದಲ್ಲಿ ಹಾಕ್ಕೊಂಡು ಒಂದೇ ಒಂದು ಮಿಕ್ಸ್ನ ಕೊಟ್ಬಿಟ್ರೆ ತುಂಬ ರುಚಿಯಾಗಿರುವಂತಹ ಖಾರ ಪೊಂಗಲ್ ರೆಡಿ ಆಗಿಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಪರ್ಫೆಕ್ಟಾಗಿ ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ನಾನು ಸ್ಟೌವೆಲ್ಲನೂ ಆಫ್ ಮಾಡಿಬಿಟ್ಟು ಹಂಗೆ ಬಿಡ್ತೀನಿ. ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬಿಡ್ತೀನಿ. ಇದನ್ನು ಸ್ಟೌವೆಲ್ಲನೂ ಆಫ್ ಮಾಡಿದ್ದೀನಿ. ಇವಾಗ ತೆಗ್ದು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು, ಎಷ್ಟು ಹದದಲ್ಲಿ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ನೋಡ್ತಾ ಇರ್ಬೋದು, ಸ್ಟೌವೆಲ್ಲನೂ ಆಫ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟಿದೆ. ಇವಾಗ ರೆಡಿ ಆಗಿದೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಇವಾಗ ನನ್ನ ಮಗಂಗೂ ಲೇಟ್ ಆಯಿತು ಅಂದ್ಬಿಟ್ಟು ಅವ್ನಿಗೆ ಹಾಕ್ಕೊಟ್ಟಿದ್ದೀನಿ. ಇದು ಕಾಂಬಿನೇಷನ್ ಆಗಿ ಖಾರ ಪೊಂಗಲ್ಗೆ ಚಟ್ನಿನ ಮಾಡಿದೆ, ಕಾಯಿ ಚಟ್ನಿ ಬರುತ್ತಲ್ಲ ಅದನ್ನು, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಬೇಕಾದ್ರೆ ನೀವು ಮೊಸರು ಬಜ್ಜಿನಾದ್ರೂ ಮಾಡ್ಕೋಬೋದು. ನನ್ನ ಮಗನೂ ತಿನ್ಕೊಂಡು ಸ್ಕೂಲ್ಗೆ ಹೋದ, ನಮ್ಮ ಯಜಮಾನ್ರು ಆಫೀಸ್ಗೆ ಹೋದರು. ಅದಾದಮೇಲೆ ನಮ್ಮ ಯಜಮಾನ್ರು ಮಾವಿನಹಣ್ಣ ತಂದಿದ್ದರು, ಅದನ್ನು ಎತ್ತಿಟ್ಟಿರಲಿಲ್ಲ. ಇದೆಲ್ಲ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ತಂದಿದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಈಗಲೇ ತಿನ್ಕೋಬೇಕು, ಇಲ್ಲಾಂದರೆ ಮುಂದಕ್ಕೆ ಸಿಗಲ್ಲ. ಅದಕ್ಕೋಸ್ಕರನೇ ತಗೊಬನ್ನಿ ಅಂತ ಹೇಳಿದೆ, ತಂದಿದ್ದರು. ಅದು ಮತ್ತು ಫ್ರೆಶ್ಶಾಗಿ ತರಕಾರಿ ಇತ್ತು ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲನೂ ತಂದಿದ್ದರು. ಅದನ್ನೆಲ್ಲನೂ ಜೋಡಿಸ್ಕೊಳ್ಳೋಣ ಅಂತ ಜೋಡಿಸ್ಕೊತಾ ಇದ್ದೀನಿ. ನಿಮಗೆ ಬೆಂಡೆಕಾಯಿನ ಯಾವ ರೀತಿ ಎಳೆದು ಅಂತ ಕಂಡುಹಿಡಿಯೋಕ್ಕೋಸ್ಕರ ಯಾವ ರೀತಿ ಮಾಡಬೇಕು ಅಂದರೆ ನೋಡ್ತಾ ಇರ್ಬೋದು. ಈ ಥರ ಮೇಲ್ಗಡೆ ತೊಟ್ಟನ್ನ ಈ ಥರ ಮುರಿದ್ರೆ ಪಟ್ಟಂತ ಬರಬೇಕು ಸೌಂಡು. ಆ ಥರ ಬಂದರೆ ಅದು ಎಳೆದು ಅಂತ ಕಂಡುಹಿಡ್ಕೊಂಡು ನೀವು ಆರಾಮಾಗಿ ಆರಿಸ್ಕೋಬೋದು ಬೆಂಡೆಕಾಯಿನ ತುಂಬ ಈಸಿಯಾಗಿ. ಎಲ್ಲ ಥರ ತರಕಾರಿನೂ ತಂದಿರು, ಫ್ರೆಶ್ ಆಗಿತ್ತು ಅಂತ ಹೇಳ್ಬಿಟ್ಟು ಇದೆಲ್ಲ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲನೂ ಎತ್ತಿಟ್ಕೋತಾ ಇದ್ದೀನಿ. ಫ್ರಿಜ್ಗೆ ಎಲ್ಲನೂ ಎತ್ತಿಟ್ಬಿಟ್ರೆ ಆಮೇಲೆ ಮುಂದಿನ ಕೆಲಸ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ತರಕಾರಿ ಎಲ್ಲನೂ ನೀಟಾಗಿ ಈ ಥರ ಅದ್ರಲ್ಲಿ ಬರುತ್ತಲ್ಲ ವೇಸ್ಟ್ ಎಲ್ಲ ಅದೆಲ್ಲನೂ ನೀಟ್ ಮಾಡಿಕೊಂಡು ಫ್ರಿಜ್ಗೆಲ್ಲನೂ ಈ ಥರ ಜೋಡಿಸ್ಕೊತಾ ಇದ್ದೀನಿ. ನಾನು ಇದಕ್ಕೆ ಅಂತ ಬಾಕ್ಸ್ ಏನೂ ಮಾಡ್ಕೊಂಡಿಲ್ಲ, ಯಾಕಂದರೆ ಒಂದೊಂದು ಸಲ ಜಾಸ್ತಿ ತರಕಾರಿನ ತರ್ತೀವಿ, ಇಲ್ಲಾಂದರೆ ಒಂದೊಂದು ಸಲ ಕಮ್ಮಿ ತರಕಾರಿನ ತರ್ತೀವಿ. ಅದರಲ್ಲಿ ಒಂದೊಂದು ಇಡ್ಸುತ್ತೆ, ಒಂದೊಂದರಲ್ಲಿ ಇಡ್ಸೋಲ್ಲ. ಬಾಕ್ಸ್ಗಳೆಲ್ಲ ಮಾಡ್ಕೊಳ್ಳೋಣ ಅಂತಂದರೆ ಅದಕ್ಕೋಸ್ಕರ ಅದಕ್ಕೆ ಅಂತಲೇ ತರಕಾರಿದು ಇದಿರುತ್ತಲ್ಲ, ಅದಕ್ಕೇ ಈ ಥರ ನೀಟಾಗಿ ಜೋಡಿಸ್ಕೊತೀನಿ ನಾನು. ಎಲ್ಲ ತರಕಾರಿನೂ ಇಡಿಸುತ್ತೆ, ಅಲ್ಲಲ್ಲೇ ಫ್ರೆಶ್ ಆಗಿದ್ದಾಗೇ ಹಾಕ್ಕೊಬಿಡ್ಬೋದು. ಈ ಥರ ಎಲ್ಲ ಜೋಡಿಸ್ಕೊಂಡು ಇವಾಗ ನೀಟಾಗೆಲ್ಲ ಜೋಡಿಸ್ಕೊಂಡೆ. ಬೆಂಡೆಕಾಯಿನ ಹಂಗೇ ಇಟ್ಕೊತೀನಿ ನಾನು, ಯಾಕಂದರೆ ಸ್ವಲ್ಪ ಜಾಸ್ತಿ ಇದೆಯಲ್ಲ ಅದಕ್ಕೋಸ್ಕರ. ಈ ಥರ ಹಣ್ಣು ಈ ಥರ ಜೋಡಿಸ್ಕೊಂಡು ಎಲ್ಲನೂ ಇಟ್ಕೊಂಡೆ. ಅದಾದಮೇಲೆ ಮೆಣಸಿನ್ಕಾಯಿ ಮತ್ತು ಶುಂಠಿ ಎಲ್ಲನೂ ತಂದಿದ್ದರು, ಅದನ್ನು ಬಿಡಿಸಿ ಈ ಥರ ನೀಟಾಗಿ ಮಾಡ್ಕೊಬಿಟ್ರೆ ನಾನು ಅಡುಗೆ ಮಾಡ್ಬೇಕಾದ್ರೆ ನನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಟ್ಟೆಲ್ಲ ಬಿಡಿಸಿ ನೀಟಾಗಿ ಇಟ್ಕೊಂಡೆ. ಇವಾಗ ಶುಂಠಿನೂ ನೀಟಾಗಿ ತೊಳೆದು ಇಡ್ತೀನಿ ಅದನ್ನು. ಇವಾಗ ನೋಡ್ತಾ ಇರೋದು ನನ್ನ ಮಗನೂ ಬಂದ ಸ್ಕೂಲಿಂದ. ಸ್ಕೂಲಿಂದ ಬಂದು ಈ ಥರ ಮೈಕಲ್ಲಿ ಸಾಂಗ್ ಹೇಳ್ತೀನಿ ಅಂತ ಅಂದ್ಬಿಟ್ಟು ಆಡ್ತಾಯಿದ್ದಾನೆ. ಅವನಿಗೆ ಸ್ವಲ್ಪ ನಾಚಿಕೆ ಸ್ವಭಾವ, ಅದಕ್ಕೆ ನಾನು ಹೋದ ತಕ್ಷಣ ವೀಡಿಯೋ ಮಾಡಿದ ತಕ್ಷಣ ನಿಲ್ಲಿಸ್ಬಿಟ್ಟ ಅವನು. ಸಾಂಗ್ ಹೇಳಪ್ಪ ಅಂದ್ಬಿಟ್ಟು ಒಂದು ಮೈಕ್ ಇಟ್ಕೊಂಡು ಹಾಗೇ ಅವನು ಟ್ಯೂಷನ್ಗೆ ಹೋಗ್ಬೇಕಿತ್ತಲ್ಲ, ಅದಕ್ಕೂ ಮುಂಚೆ ಸ್ವಲ್ಪ ಹಾಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ದ. ಅದಾದಮೇಲೆ ಅವನು ಟ್ಯೂಷನ್ಗೆಲ್ಲ ಹೋದ. ಅವ್ನಿಗೆ ಐದು ಗಂಟೆಗೆ ಟ್ಯೂಷನ್ ಇರೋದು, ನಾನೇ ಬಿಟ್ಬಿಟ್ಟು ಬಂದೆ. ಬಿಟ್ಬಿಟ್ಟು ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ರಾತ್ರಿ ಊಟಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿ ಬಜ್ಜಿನ ಮಾಡ್ತಾಯಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಬಜ್ಜಿ ಮಾಡೋಕ್ಕೆ ಒಂದೋಳಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ, ಅದನ್ನು ಜಾರ್ಗೆ ಹಾಕ್ಕೊಂಡು ಅದಾದಮೇಲೆ ಇಲ್ಲಿ ಎರಡರಿಂದ ಮೂರು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಯಾಕಂದರೆ ಇದು ಬೆಳ್ಳುಳ್ಳಿ ಬಜ್ಜಿ ಆಗಿರೋದ್ರಿಂದ. ಅದಾದಮೇಲೆ ಸ್ವಲ್ಪ ಜಾಸ್ತಿನೇ ಕರಿಬೇವು ಹಾಕ್ಕೊಂಡು ಇಲ್ಲಿ ಜೀರಿಗೆ ಒಂದು ಸ್ಪೂನಷ್ಟು ಒಂದು ಸ್ಪೂನಷ್ಟು ಬೆಳ್ಳು ಇದು ಕರಿಮೆಣಸು ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಇದ್ರ ಜೊತೆಗೆ ನಾನು ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ಳೋದು. ಇದು ನನಗೆ ಇಷ್ಟೇ ಮಸಾಲೆ. ಇದು ಬಾಟ್ತಿರಿಗೆ ಮಾಡಿಕೊಡುವಂತಹ ರೆಸಿಪಿ. ಇದು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಮ್ಮಮ್ಮ ಮಾಡಿಕೊಡ್ತಿದ್ರು ನನಗೆ ಅಂತೇಳ್ಬಿಟ್ಟು ಅದನ್ನು ಕೇಳಿಕೊಂಡು ಇವತ್ತು ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಏನಾದರೂ ಶೀತ ಕೆಮ್ಮಾದಾಗ ಈ ಥರ ಮಾಡಿಕೊಂಡು ತಿನ್ಬೋದು. ಬಾಣ್ತಿದಿರಿಗೆ ಶೀತ ಕೆಮ್ಮು ಆಗಬಾರ್ದು ಅಂತಬಿಟ್ಟು ಈ ಬೆಳ್ಳುಳ್ಳಿ ಬಜ್ಜಿನ ಮಾಡ್ತಿದ್ರು. ಇವಾಗ ರುಬ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ಇಲ್ಲಿ ಸ್ಟೋವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಇಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ತುಪ್ಪನೂ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತಂದಮೇಲೆ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಇದಕ್ಕೆ ನಾನು ಸ್ವಲ್ಪ ಇಂಗು ಹಾಕೋತೀನಿ ಒಗ್ಗರಣೆಗೆ. ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಏನೇ ಅಡುಗೆ ಮಾಡಿದ್ರೂ ಹಿಂಗೆ ಬಳಸೋದ್ರಿಂದ ಸ್ವಲ್ಪ ಆರೋಗ್ಯ ಆಗುತ್ತೆ. ಅದಾದಮೇಲೆ ಇಲ್ಲಿ ಲಜ್ಜಿರುವಂತಹ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ ಸಿಪ್ಪೆ ತೆಗೆದ್ಬಿಟ್ಟು. ಇದು ಬೆಳ್ಳುಳ್ಳಿ ಬಜ್ಜಿ ಆಗಿರೋದ್ರಿಂದ ಸ್ವಲ್ಪ ನಾನು ರುಬ್ಬಕ್ಕೂ ಹಾಕ್ಕೊಂಡಿದ್ದೀನಿ, ಇಲ್ಲಿ ಒಗ್ಗರಣೆಗೂ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಬೆಳ್ಳುಳ್ಳಿ ಕೊಬ್ಬರಿ ಎಲ್ಲನೂ ಹಾಕ್ಕೊಂಡು ಅದನ್ನು ಹಾಕ್ಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಹಾಗೇ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಈ ಥರ ಫ್ರೈ ಮಾಡ್ಕೋತೀನಿ. ನೋಡ್ತಾ ಇದ್ರಲ್ಲ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸೇರಿಸ್ಕೋತೀನಿ. ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಅದ ತಿಕ್ನೆಸ್ ಎಲ್ಲನೂ ನೋಡಿಕೊಂಡು ರುಚಿ ಎಲ್ಲನೂ ನೋಡಿಕೊಂಡು ಒಂದು ಮಿಕ್ಸ್ನ ಕೊಟ್ಟು ಒಂದು ಹತ್ತು ನಿಮಿಷ ಮೀಡಿಯಮ್ ಉರಿನಲ್ಲಿ ಇದನ್ನು ಚೆನ್ನಾಗಿ ಕುದಿಸ್ಕೋತೀನಿ. ಈ ಥರ ಚೆನ್ನಾಗಿ ಕುದಿಸ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಬೇಕಾದ್ರೆ ಹುಚ್ಚೆಳ್ಳೆಣ್ಣೆ ಬರುತ್ತಲ್ಲ, ಅದನ್ನಾದ್ರು ಬಳಸ್ಬೋದು, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಬಾಣ್ತಿದೀರಿಗೆಲ್ಲ ಹುಚ್ಚೆಳ್ಳೆಣ್ಣೆನೇ ಬಳಸೋದು. ನಮಗೆ ಅಂತ ಅಂದ್ಬಿಟ್ಟು ನಾನು ಮಾಮೂಲಿ ಎಣ್ಣೆ ತುಪ್ಪ ಬಳಸಿದ್ದೀನಿ. ರೆಡಿ ಆಯಿತು. ಇದಕ್ಕೆ ನಾ ಮುದ್ದೆ ಚೆನ್ನಾಗಿರಲ್ಲ, ಅನ್ನನೇ ಪರ್ಫೆಕ್ಟಾಗಿರುತ್ತೆ. ಇಲ್ಲಿ ಬಿಸಿ ಅನ್ನನ ಮಾಡಿಕೊಂಡು ನೈಟ್ ಊಟಕ್ಕೆ ತುಪ್ಪ ಹಾಕ್ಕೊಂಡು ಸಾಂಬಾರು ಹಾಕೋ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗನೂ ಬಂದ, ನಮ್ಮ ಯಜಮಾನ್ರು ಬಂದು ಇವಾಗ ಊಟನ ಮಾಡ್ಕೊತೀವಿ. ಒಂದು ಏಳುವರೆ ಅಷ್ಟರಲ್ಲಿ ನಾವು ಊಟನ ಮಾಡ್ಕೊಡ್ತೀವಿ. ಯಾಕಂದರೆ ಮನ್ಕೊಳ್ಳೋದ್ರಿಂದ ಅರಗಣೆ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ಏಳುವರೆ ಅಷ್ಟರಲ್ಲೇ ಊಟನ ಮುಗಿಸ್ಕೊಂಡ್ವಿ. ಇದ್ರ ಜೊತೆಗೆ ನಾನು ಸಂಡಿಗೆನ ಮಾಡಿದ್ದೆ, ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಊಟ ಮಾಡೋದು ತುಂಬಾ ಚೆನ್ನಾಗಿತ್ತು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.